ಕೀರ್ತನೆ ಇಪ್ಪತ್ತಾರು. ನಿರ್ದೋಷಿಯ ನಿವೇದನೆ. ಸಾಚವಾದುದೆನ್ನ ನಡತೆ, ಅಚಲವಾದುದೆನ್ನ ನಂಬುಗೆ. ನೀಚ ನಾನಲ್ಲವೆಂದು ಪ್ರಭು ನ್ಯಾಯ ತೀರಿಸೆನಗೆ. ಪರೀಕ್ಷಿಸು ಪ್ರಭು, ಎನ್ನನ್ನು ಪರಿಶೀಲಿಸು, ಹೃನ್ಮನಗಳೆಲ್ಲವನ್ನೂ ನೀ ಪರಿಶೋಧಿಸು. ಕೈಬಿಡದ ನಿನ್ನೊಲವು ನನ್ನ ಕಣ್ಮುಂದಿದೆ, ನೀ ತೋರಿದ ಸತ್ಯಪಥದಲ್ಲಿ ನಾ ನಡೆದೆ. ದುಷ್ಟರ ಕೂಟದಲ್ಲಿ ನಾ ಕೂರುವವನಲ್ಲ, ಕಪಟಿಗಳ ಸಂಘವನ್ನು ನಾ ಸೇರುವವನಲ್ಲ. ದುರ್ಜನರ ದುರ್ಜನರ ಸಹವಾಸವದು ನನಗಸಹ್ಯ, ದುರುಳರ ಒಡನಾಟ ನನಗೆ ಬೇಡವಯ್ಯ. ನಿರ್ದೋಷಿ ನಾನೆಂದು ನೀರಿನಲ್ಲಿ ಕೈ ತೊಳೆಯುವೆನಯ್ಯ, ಪ್ರಭು ನಿನ್ನ ಬಲಿಪೀಠದ ಪ್ರದಕ್ಷಿಣೆ ಮಾಡುವೆನಯ್ಯ. ದನಿ ಎತ್ತಿ ನಿನಗೆ ಧನ್ಯಗೀತೆ ಹಾಡುವೆನಯ್ಯ, ನಿನ್ನ ಅದ್ಭುತ ಕಾರ್ಯಗಳೆಲ್ಲವನ್ನು ಘೋಷಿಸುವೆನಯ್ಯ. ಪ್ರಿಯವಾದುದೆನಗೆ ನಿನ್ನ ನಿವಾಸದ ಮಂದಿರ, ಸುಪ್ರೀತವಾದುದು ನಿನ್ನ ಮಹಿಮೆಯ ಆಗರ. ಪಾಪಿಗಳ ಸಮೇತ ಎನ್ನ ಪ್ರಾಣವನ್ನಳಿಸಬೇಡಯ್ಯ, ಕೊಲೆ ಪಾತಕರ ಸಮೇತ ಎನ್ನ ಜೀವ ತೆಗೆದ ತೆಗೆಯಬೇಡಯ್ಯ. ಇದೆ ಆ ಜನರ ಕೈಗಳಲ್ಲಿ ಕೆಡುಕುತನ, ಬಲಗೈ ತುಂಬ ಲಂಚಕೋರತನ. ನೀತಿಯ ಪಥದೊಳು ನಾ ನಡೆವೆನಯ್ಯ. ಕರುಣೆ ತೋರುವ ಪ್ರಭು ರಕ್ಷಿಸಯ್ಯ. ಸಮಳತ ಸಮತಳದಲ್ಲಿ ನಿಂತಿವೆ ನನ್ನ ಪಾದಗಳು, ಸ್ತುತಿಸುವೆ ನಾ ಪ್ರಭುವನ್ನು ಭಕ್ತರ ಸಭೆಯೊಳು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.